Guys ಅಂತೂ ಇವಾಗ ಹೊರಟ್ವಿ, ಎಲ್ಲದೂ ಇಟ್ಕೊಂಡಿದ್ದೀವಿ. ಗಾಡಿ ತಗೊಂಡೀಗ ಡೈರೆಕ್ಟಾಗಿ ನಾವು ದೇವಿರಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಗೈಸ್, ಎಂಥ ಗಾಡಿ ಬಂದ್ರೂ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ಹೋಗೋದೇ ಮಜಾ. ಇದು ನಂದಲ್ಲ, ನನ್ನ ಫ್ರೆಂಡ್ದು. ಇದು ವಿದ್ಯಾನಗರದ ಒಂದು ಸಣ್ಣ ರೋಡ್ ಗೈಸ್. ಇಲ್ಲೇ ನನ್ನ ಗೆಳೆಯ ರೂಮ್ ಮಾಡ್ಕೊಂಡವನ, ಯಾವುದೋ ಅವನ್ನ ಎತ್ತಾಕೊಂಡು ಡೈರೆಕ್ಟು ಹೊರಡ್ಬೇಕೀಗ. ಹಲೋ ಹಲೋ, ಎಲ್ಲಿದ್ದಿಲ್ಲ?
ರೂಮು.
ಏ ಬಾರ ಬೇಗ,
ಸರ್ಕಲ್ಲು.
ಹಾಸನ ಸರ್ಕಲಲ್ಲೇ ಇರೋದು, ನಾನು ಬಂದೆ ಬಾ. ಹಲೋ
ಹ್ಞೂ ಸರಿ ಬಾರೋ.
ಕಣೋ, ಬಂದು ಕೆಳಗಡೆ ಇದ್ದೀನಿ ಕಣೋ. ಗೈಸ್, ಇನ್ನೂ ಹೊರಟಿರೋ ಡೌಟು ನನ್ನ ಮಗ ಅವನು. ಅಲ್ಲಿ ನೋಡಿದ್ರೆ ಬೇಗ ಹೋದರೆ ಬೆಸ್ಟು. ಗೈಸ್, ಇವಾಗ ಟೋಲ್ ಪಾಸ್ ಮಾಡಿದ್ವಿ.
ಸಖರಾಯಪಟ್ಟಣ ಬಿಟ್ಟು ಇವಾಗ ಮುಂದಗಡೆ ಹೋಗ್ತಾ ಇದ್ದೀವಿ ಗೈಸ್. ಏನಂತಂದರೆ ಇಲ್ಲಿ ಚಿಕ್ಕಮಂಗ್ಳೂರಿಗೆ ಬಂದಾಗೆಲ್ಲ ಅನ್ಸೋದೊಂದೇ, ರೋಡ್ ಟ್ರಿಪ್ ಮಾತ್ರ ಅಲ್ಟಿಮೇಟ್ ಇರುತ್ತೆ. ಒಳ್ಳೆ ಸೂಪರಾಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಕಡೂರಿಂದ ಈ ಕಡೆ ಚಿಕ್ಕಮಗಳೂರು ರೋಡ್ ಆಗಿರ್ಬೋದು ಮತ್ತು ಶಿವಮೊಗ್ಗ ರೋಡು ಬಂದಾಗೆಲ್ಲ ಫೀಲ್ ಆಗುತ್ತೆ ಒಂದು ಸ್ವಲ್ಪ, ಮತ್ತೆ ಬಿಟ್ಟು ಹೋಗೋಕೆ ಮನಸ್ಸೇ ಆಗಲ್ಲ, ಆ ಥರ ಇರುತ್ತೆ ರೋಡ್ಗಳು.
ಗೈಸ್, ಇಲ್ಲೆಲ್ಲ ತಿಂಡಿ ಮಾಡಿಕೊಂಡು ನಮ್ಮ ಪಯಣ ಈಗ ಇಲ್ಲಿಗೆ ಅಂತಂದರೆ ದೇವಿರಮ್ಮನ ಬೆಟ್ಟಕ್ಕೆ.
ದಿಂಡಿಗ ಕಡೆ ಮೋಸ್ಟ್ಲಿ ಬೈಕನ್ನು ಬಿಡೋ ಡೌಟು. ನೋಡೋಣ ಗೈಸ್, ಎಲ್ಲ ಹೆಂಗೆ ಹೆಂಗೆ ಏನೇನು ಮಾಡ್ತಾರೆ ನೋಡಬೇಕು.
ಗೈಸ್, ಈ ಪ್ಲೇಸ್ ಎಲ್ಲರಿಗೂ ಗೊತ್ತಿರುತ್ತೆ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕಾದ್ರೆ. ನೋಡಿ ಅಲ್ಲಿ ಎಷ್ಟು ಚಂದ್ರದ್ರೋಣ ಪರ್ವತಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚಂದ್ರದ್ರೋಣ ಪರ್ವತಗಳ ಮಧ್ಯೆ ನಮ್ಮ ಪಯಣ. ರಸ್ತೆಯ ನಂಟು ಜಾಸ್ತಿ ಆಗಿ ಜೀವನ ಬೇಡ, ಬರೇ ಸುತ್ತದೇ ಆಗೈತೆ. ನಾವಿವಾಗ ಇನ್ನೇನು ಹೋಯ್ತಾ ಇದ್ದೀವಿ ಹೋಯ್ತಾ ಇದ್ದೀವಿ ಹೋಯ್ತಾ ಇದ್ದೀವಿ. ನಮ್ಮ ಹುಡುಗರು ಬಂದರು, ಇಷ್ಟವರೆಗೂ ವೆಯ್ಟ್ ಮಾಡಿ ಹೋಯ್ತಾ ಇದೀವಿ ಗೈಸ್. ನೋಡಿ ಹೇಗಿದೆ ಕ್ರೌಡು, ಯಪ್ಪೋ ಶಿವನೇ. ಇಲ್ಲೇ ಹಿಂಗೆ ಇನ್ನೊಂದು ಸ್ವಲ್ಪ ದೂರ ಬಿಟ್ಟರೆ ಭಾಳ ಕಷ್ಟ ಇದೆ ಗೈಸ್ ನಿಜ.
ಅವ್ರು ಆಲ್ರೆಡಿ ಮುಂದೆ ಹೋಗಿದ್ದಾರೆ. ಯಾವುದೋ ಲಕ್ಷ್ಮೀಪುರ ಅಂತೆ, ನಮಗೆ ಗೊತ್ತಿಲ್ಲ. ಬಸ್ಸಲ್ಲಿ ಹೋದವ್ರು ಮಾತ್ರ ಬೆಸ್ಟು, ಯಾಕೆಂದರೆ ಆರಾಮಾಗಿ ನೆಮ್ಮದಿಯಾಗಿ ಹೋಗಿರ್ತಾರೆ. ಬೆಟ್ಟ ಹತ್ತುತ್ತಾ ಇರ್ತಾರೆ ಇಷ್ಟೊತ್ತಿಗೆ ಮೋಸ್ಟ್ಲಿ.
ಜನ ನೋಡಿ ಗಾಯ್ಸ್ ಹೇಗಿದ್ದಾರೆ ಅಂತಂದರೆ, ಯಪ್ಪ ಶಿವನೇ, ಪಕ್ಕದಲ್ಲಿ ಕಾರ್ಗಳು 1 ಕಿಲೋಮೀಟ್ರಿಂದನೇ ಪಾರ್ಕ್ ಮಾಡವ್ರೆ. ಏನೇನು ಮಾಡ್ತಾರೋ, ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಅದು ಎಷ್ಟು ಜನ ಹೋಗೋರು ಅಲ್ಲಿಗೆ ಗೊತ್ತಿಲ್ಲ. ಕೆಸರು ಬೇರೆ ತುಂಬ ಐತಲ್ಲ ಗುರು. ತಾತ ಯಾಕೆ ಹಿಂಗೆ ನಿಂತವ್ರೆ? ಫ್ರಸ್ಟ್ರೇಷನ್ ಮಾಡಿರ್ಬೇಕು. ಹಾಂ, ಅಯ್ಯಪ್ಪ, ಮುಂದಗಡೆ ಗಾಡಿ ಪಾರ್ಕಿಂಗ್ ಮಾಡಂಗೆ ಕಾಣಿಸ್ತಾ ಇಲ್ಲ. ತಡ್ರಿ ನೋಡೋಣ ಮುಂದಗಡೆ ನೋಡಿ. ಮುಂದಗಡೆ I think ಇರ್ಬೋದೇನಪ್ಪ, ನೋಡೋಣ ತಡೀರಿ. ಹೋಗಿ ನಡಿ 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 ಗುರು. ಇವನು ಹೋಗೋಕ್ಕೆ ಹೇಳ್ತಾವನಪ್ಪ. ಅಯ್ಯಪ್ಪ ಶಿವನೇ, ಈ ನಾಡಿ ಕೆಸರಲ್ಲಿ ನಾವು ಒಯ್ತೀವ ಮತ್ತೆ ಎತ್ಕೋತೀವ? ದೇವರೇ ದೇವರೇ ದೇವರೇ, ಪಾರ್ಕಿಂಗ್ ಜಾಗ ಇದೆಯಾ ಅಂತ ನೋಡಂಗೆ ಆಗ್ತಾಯಿದೆ ನನಗೀಗ. ಇದೇನು ಗುರು ಇಷ್ಟೊಂದು ಕೆಸರು? ಹೂ ಹೂ ಹೂ, ಮೆಲ್ಲಕ್ಕೆ ಮೆಲ್ಲಕ್ಕೆ. ಅಪ್ಪ ಶಿವನೇ ಪರಮಾತ್ಮ. ಅಣ್ಣ ಇಲ್ಲ ಕಣಣ್ಣ ಗಾಡಿ. ಅಣ್ಣ ಹೇಳಂಗಿಲ್ಲ, ತಡೀರಿ ಒಂದು ನಿಮಿಷ. ಓ ದೇವರೇ, ಇಷ್ಟೊಂದು ಕೆಸರು ಐತಲ್ಲಪ್ಪ, ಏನು ಮಾಡೋದು ಗುರು? ಇವನ್ ಜಿಮ್ಮಿನಂತೂ ಮುಂದೆನೇ ಹೋಯ್ತಾ ಇಲ್ಲ. ಅಣ್ಣ ಇಲ್ಲಿ ಹಾಕ್ಬೋದಾ ಗಾಡಿನ? ಓಕೆ ಓಕೆ, ಅಣ್ಣನ ವಾಯ್ಸ್ ಕೇಳಿಸ್ತಾ ಇಲ್ಲ. ಹ್ಞೂ ಒಂದೇ ಅಷ್ಟೇ, ಆ ಕಡೆ ಹಾಕು ಅಂತ ಅರ್ಥ ಆಯ್ತು ನನಗೆ. ಈಗ ಆ ಕಡೆ ಹಾಕ್ತೀನಿ ತಡ್ರಿ. ಆ ಕಡೆ ಗಾಡಿ ನಿಲ್ಲಿಸಿ ಹೋಗಿರಂಗಿದ್ದಾರೆ ಆಲ್ರೆಡಿ. ಓ, ಇಷ್ಟೊಂದು ಮಳೆ ಬಂದಿರೋ ಕಾರಣ ಇದಾಗಿದೆ, ಏನೂ ಮಾಡೋಂಗಿಲ್ಲ. ಈ ಕಡೆ ಹಾಕಂಗಿಲ್ವಂತೆ, ಡೈರೆಕ್ಟ್ ಮುಂದಗಡೆ ಹೋಗ್ಬೇಕಂತೆ. ಹೋಗೋಣ ತಡೀರಿ, ನಡೀರಿ ಗಾಯ್ಸ್. ಅಣ್ಣ ಹೋಗೋ ಸ್ವಾಮಿ, ಅವ್ನು ನನ್ನ ವೆಯ್ಟ್ ಮಾಡ್ತಾನೆ. ತಡಿಯೋಣ, ಆಯ್ತು ನಾನೇ ಹೋಯ್ತೀನಿ. ಓ ನಡೀರಿ ನಡೀರಿ ನಡೀರಿ. ಈ ನಾಡಿ ಕೆಸರಾದರೆ ಹೆಂಗೆ ನಡೀತದೆ ಜೀವನ? ಅಯ್ಯೋ ಕೆಸರು ತುಂಬ ಹೋಗೈತಲ್ಲ ಗುರು ಗಾಡಿಗೆನೇ. ಯಪ್ಪ ಶಿವನೇ, ಇದು ಯಾರೋ ನಮ್ಮ ರುದ್ರಣ್ಣನ ಗಾಡಿ ಇದ್ದಂಗೆ ಐತೆ. ಏನೋ ನಡೀರಿ, ಸೇಮ್ ನಮ್ಮ ರುದ್ರಣ್ಣಂದು ಅನಿಸ್ತತೆ ಗಾಡಿ. ಓಕೆ, ಇವಾಗ ದರ್ಶನ ಮಾಡಕ್ಕೆ ಹೋಗ್ಬೇಕು ಗಾಯ್ಸ್.
ನೋಡ್ರಿ ನೋಡ್ರಿ, ನನ್ನ ಮಕ್ಕಳೆಲ್ಲ ನಡೀತಾ ಇದ್ರೆ ನಾನು ನೋಡ್ತಾ ಇದ್ದೀನಿ.
ಬಂದ್ರು ಬರತ್ತಾರು. ಹಿಂದ್ಗಡೆ ಹಾಸ್ಟ್ಲು ಬರುತ್ತೆ ಬಂದ್ರು ತಗೊಂಬಂದ್ರು.
ಇನ್ನೇನಿಲ್ಲ, ಇನ್ನೊಂದು ಸ್ವಲ್ಪ ಹತ್ರದಲ್ಲೇ ಎಂಟ್ರಿನಾ?
ಈಗ 1 ಲೀಟ್ರ್ ಹಾಕ್ಸ್ಕೊಂಡು ಈಗ ಪಾರ್ಕ್ ಮಾಡಿ ಎಂಟ್ರಿ ಬ್ರೋ, ಎಂಟ್ರಿ.
ಓಕೆ, ಎಂಟ್ರಿ ಇನ್ನೇನು ಸ್ವಲ್ಪ
ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ಇನ್ನೂ 2 ಕಿಲೋಮೀಟರ್ ನಡಿಬೇಕು ಎಂಟ್ರೆನ್ಸ್ಗೆ.
2 ಕಿಲೋಮೀಟ್ರಾ? ಇಲ್ಲೇ ಪಿಕ್ಚರ್ ಬಿಡ್ತದಲ್ಲ bro. How can we survive?
ಯಾಕೆ Crowd ಸಿಕ್ಕಾಪಟ್ಟೆ ಇದ್ಬಿಡು ಬಾಲು.
ನನ್ನ ಮಗ ನಿನ್ನೆನೇ ಹೇಳಿದ, ಮಚಾ ಹುಷಾರಾಗಿ ಹೋಗಿ.
ಕೇಳ್ತೀಯ ಸರಿತಾ?
ದೂರದಲ್ಲೇ ಇರೋದು. ನಾನು ನನ್ನ ಕ್ಯಾಮ್ರಾ ಬ್ಯಾಗ್ ಹಾಕ್ಕೊಂಡು ಬನ್ನಿ ಬನ್ನಿ.
ದರ್ಶಿಕತೆ ಏನು ಕೇಳಂತಡಿಯ.
ಹೆಂಗ್ ಓಡ್ತಾರೆ ಗೊತ್ತಾ? ನಾ ಪಿಕ್ಚರ್ ಅಭಿ ಬಾಕಿ ಬೈ.
ಹೋಗಲ್ಲ ಅಂತಿದ್ದ.
ನಂದು ಆಲೇ 24 ಅಷ್ಟೇ, ಏನು ಮಾಡೋಕ್ಕಾಗೋದು ವೀಡಿಯೋನ.
ಇನ್ನ ಬೆಟ್ಟ
ಗೈಸ್, ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ನೋಡೋಣ ಬನ್ನಿ. ಇನ್ನು ಫುಲ್ಲು ಮುಂದಗಡೆ ಇರೋದು ದೇವಸ್ಥಾನ. ದೇವಸ್ಥಾನ ನೆಕ್ಸ್ಟು ಹತ್ತಬೇಕು ಬೆಟ್ಟನ. ಸಿ ಜಾಗದಲ್ಲೇ ನಡೆಯೋದು. ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಂತ ನಾನು ನೋಡ್ತಾ ಇದ್ದೀನಿ.
ಅಮ್ಮ ನನ್ನ ಕರ್ಕೊಂಡು ನಾನು ಬರ್ತೀನಿ ಬೆಟ್ಟ ತೆಚ್ಚಿನ ಅಂತ.
ಅಯ್ಯೋ ಬೇಡ ಬೇಡ.
Hi guys,
hi guys.
Full ಈಗ ಹೆಂಗೆ ಹತ್ತುತ್ತಾರೆ ಗೊತ್ತಾ?
ಫುಲ್ಲು ಗಿಚ್ಚಿ ಗಿಲಿ ಗಿಲಿ
Psycho psych psych
ಕುಂಗ್ಫು ಪಾಂಡ ಥರ ಟಕ್ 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 ಅಂತ ಹತ್ತು ಬಿಸಾಕ್ತಾರೆ.
ಟಕ ಟಕ ಅಂತ.
ಅದರಲ್ಲಿ ಇವನು ಇದಾನಲ್ಲ, ಇವನು ಅಲ್ಟ್ರಾ ಪ್ರೋ ಮ್ಯಾಕ್ಸು
ಕೋತಿರಾಮನ್ ತಮ್ಮ ಅವನು.
ಕೋತಿರಾಮ್ ತಮ್ಮ. ಏ ಸರಿ, ಜ್ಯೋತಿರಾಜ್ ತಮ್ಮ ಕಣೋ.
ಊಟ ಪ್ರಸಾದ ಸೌಲಭ್ಯ ಎಲ್ಲ ಐತಾ?
ಈ ಪ್ರತಿಭೆ
ಒಳ್ಳೊಳ್ಳೆ ಹಾಂ ಹೌದೌದು, ಒಳ್ಳೆ ಪೈರು ನೆಟ್ಟವ್ರೆ.
ಅವ್ನು ಮಿನಿ ಥರ ಕಾಣಿಸ್ತಾ ಇಲ್ವಾ ನೋಡ್ಲಿಕ್ಕೆ? ಮಿನಿ ಥರ ಕಾಣಿಸ್ತಾ ಇಲ್ವಲ್ಲಪ್ಪ.
ಎಸ್ ಗೈಸ್, ಇಲ್ಲಿಂದಾನೇ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಿ ಗಿರಿನ ಹತ್ತಿದ್ರೆ ದೇವಿರಮ್ಮ ಸಿಗ್ತಾರೆ. ನಾವು ಎಷ್ಟು ಗಂಟೆಗೆ ಹೋಗ್ತೀವೋ ಏನೋ ಗೊತ್ತಿಲ್ಲ, ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹೆಂಗೆ ಆಗ್ತಿದೆ ಇದ್ರೆ. Bharat,
audition ಕೊಡ್ಬಾ.
ಹಾಂ Bharat, how is the feeling?
ಫೋನ್ ಪೇ Cash ಇಲ್ವಣ? Cash ನೋಡಿ ಅಣ್ಣ.
ಹೇ ಸೂಪರ್.
ಹಾಂ ಬ್ರೋ,
ಎಷ್ಟಣ್ಣ? 4
50.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ.
ಇದು ತಪ್ಪ.
Is it okay? Is it okay or not?
Super.
Believe ನಿಮ್ಮ ಕಾಲ್ ಕೊಟ್ಟರೆ ಯೂಸ್ ಆಗ್ತದೆ ಅನ್ಸುತ್ತೆ.
ಕೈ ಕೊಡ್ಬೇಡ, ತುಂಬ ತಪ್ಪಾಗುತ್ತೆ.
ಓ ಡಬಲ್ ಮೀನಿಂಗ್.
ತೆಗೀರಿ.
ಅಯ್ಯೋ double meaning sir.
ನೋಡ್ದ
It's okay, it's okay. ಬನ್ನಿ ಬನ್ನಿ ಬನ್ನಿ.
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. It's not okay.
ಇಲ್ಲ ಇಲ್ಲ ಪರವಾಗಿಲ್ಲ, ಅದೇ ಅದೇ
ನನ್ನ ಕ್ಲಿಪ್ ತಗೊಂಡು
ಲಿಖಿತ್
ಓ ಇಂಗ್ಲೀಷು ಬೀರ್ಲಿಂಗ್ ಎದ್ಬಿಡ್ತು.
ಇಂಗ್ಲೀಷ್ ಎದ್ದಿದ್ದು.
ನಿಮ್ಮಷ್ಟೇ ಹೇಳಲ್ಲ ಬಾರು.
ಓ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆಕಾಶ್ ನೋಡಿ. ತಗೊಳ್ಳಿ ತಗೊಳ್ಳಿ, ಮೋಟಿವೇಶನ್ ತಗೊಳ್ಳಿ.
ನಡೀತದೆ ಆಕಾಶ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು.
ಏನಂತೀರ? ಚಡ್ಡಿ ಹರಿತೈತೆ ನಡೀರಲ್ಲಿ ಮಚ. ಅಲ್ಲೇ ನಿರ್ವೇಕಣ್ಣಂಗೆ ಕಾಣಿಸ್ತವ್ರಲೇ.
ನಾವು ಸದ್ಯಲ್ಲಿ ಇರುವಾಗಿಂತ ಕಡೆ ಕಾಣಿಸ್ತ.
ಬರತಾ ಇಲ್ಲ ಬರ್ತಾ ಬರ್ಬೇಕಾದ್ರೆ ಅಲ್ಲಿಂದ ಮಂಕೊಂಬಿಡ್ಲೆ ಉಲ್ಟ್ ಬಿಟ್ಬಿಡ್ತೀನಿ.
ಲೋ ಅಲ್ಲಿ ಜಾರ್ ಬೀಳ್ದೋಕಣ, ರಿಸ್ಕ್ ಯಾಕೆ ನಡಿ ಹಿಂಗೆ ಅವನ.
ಲೋ ನಡೀರಿ. ಆದಂಗಾಲಿ ಮಾದಪ್ಪನ ಜಾತ್ರೆ.
ಬಂದಿರೋ ದೇವಿ ಬೆಟ್ಟಕ್ಕೆ ಮಾದಪ್ಪನ
ಏ ಬಾರೋ ಮರಯ. ಲೋ ಜಾರ್ ಬಿದ್ರೆ ಯಾರು ಕ್ಯಾಚ್ ಹಿಡೀರಪ್ಪ ಹಿಂದೆ ಇರೋರು.
ಕ್ಯಾಚ್ ಹಿಡಿಯೋಷ್ಟು ಫಿಸಿಕ್ ಯಾರಿಗೂ ಇಲ್ಲ ಇಲ್ಲಿ.
ಇನ್ನೂ 10 ರೂಪಾಯಿ ಮಾಡು.
ಅಣ್ಣ ಎಷ್ಟಿದು ಒಂದು ಬಾಟ್ಲು?
ಇದು ಎಷ್ಟಣ್ಣ ಬರ್ತಾ?
ಬಾಟಲು ಹಾಂ ಇದು ಇವು.
ಇದೊಂದು ತಂಟಿ ಮಾಡ್ಲಾ? ಅಲ್ಲ ಅಲ್ಲ
ಅದು 15. ಎಷ್ಟಾಯ್ತು?
15.
ಓಕೆ ಓಕೆ
ಬೆಟ್ಟ ಇಳಿದ್ ಬಂದ್ಮೇಲೆ ಅದಲ್ದಿರ್ ದೊಡ್ಡ ಬಾಟ್ಲಿಗೆ ಹಾಕ್ಬಿಡು.
ಅಣ್ಣ, ಇನ್ನೂ 20 ಮಾಡಿ ಗೈಸ್, ಇಲ್ಲೆಲ್ಲ ಜಾಸ್ತಿ ಆಗಿದೆ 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 ಆಗಿದೆ. No worry, we are RCB fans, loyalty matters ಮಚ್ಚ. ಅದಕ್ಕೆ ಕಣ ರೆಡ್ ಹಾಕೊ ಬಂದಿದ್ದೀನಿ.
ವಾವ್, ಈ ರೇಂಜ್ಗೆ ದೈವ ಭಕ್ತಿಗೂ ಈ ಭಕ್ತಿ ಇರ್ಬಾರ್ದು.
ಏನೇನ್ರೋ ಫ್ರೀ ಪಾನ್ಕ ದೊರೀತದೆ.
ಪಾನ್ಕ ತಗೊಳ್ಳಿ, ಪಾನ್ಕ ಕುಡೀರಿ, ಪಾನ್ಕ ತಗೊಳ್ಳಿ.
ಎಂಜಾಯ್.
ತಗೊಳ್ಳಿ ಅಣ್ಣ, ಬನ್ನಿ ಅಕ್ಕ, ಬನ್ನಿ ಅಣ್ಣ, ಬನ್ನಿ ಬನ್ನಿ.
ಇರೋದು
ಅಣ್ಣ, ಬೆಲ್ಲ ಬಾಯಲ್ಲಿದ್ರೆ ಕರ್ಗಲ್ಲ, ಸುಸ್ತಾಗಲ್ಲ, ಆಯ್ತಾ?
okay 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 ಓಕೆ ಹಾಂ ಓಕೆ,
ತಿನ್ಬಾರ್ದು, ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ಹೋಗ್ಬೇಕು. ಬೆಟ್ಟ ಹತ್ತ ತನಕ ಬಾಯಲ್ಲಿ ಇರ್ಬೇಕು,
ನೋಡೋಣ, ಟ್ರೈ ಮಾಡ್ತೀವಿ. ಟ್ರೈ.
ಕರ್ಗಲ್ಲ.
ಲೋ ಬೆಲ್ಲ ಬಾಯಿಗೆ ಹಾಕೋ ಬಂಡ್ರೋ. ಸ್ಟಾಪ್ ಆಗ್ತಾಯಿಲ್ಲ. ಹೇಗಿದೆ ಫೀಲು?
ತುಂಬಾ
ಕಸುವಾಗೈತೆ,
ಕಸುವಾಗತ್ರಿ, ಕಸುವಾಗೆ.
ನೋಡಿ ಬಾ ಮಚ್ಚ. ಎಸ್,
ಬರತ್ತಾ ಮಾಡು.
ನಂಬಿಕೆ.
ಸದ್ಯಕ್ಕೆ ತಾವು ನಡೀರಿ.
ಆಕಾಶ್, ಕಾಡಿನಲ್ಲಿ ಸೊಪ್ಪು ಸಿಗ್ತದೆ,
ಹಾ ತಗೊಂಡು
ಹಂಗೆ ಇಟ್ಕೊಂಬಿಡು. ಏನಾಯ್ತಾ ನಡಿಯೋ ಅಪ್ಪಿ, ಅಪ್ಪೋ ಶಿವನೇ. ಲೋ ರೈನ್ ಕೊಡಿ, ರೈನ್ ಕೊಟ್ಟು ಗದಿ ನೋಡಿ ಇಲ್ಲಿ. ಓ ಹೋ ಹೋ ಹೋ, ಗೋರ ಇದ್ದ ಆಗ್ತಾ ಇದೆ ಬೀರ್ಲಿಂಗ. ಹತ್ತಿ ಹತ್ತಿ. ಫ್ಯಾಸ್
ಬ್ರೋ ಬ್ರೋ ಮೆಲ್ಲಕ್ಕೆ ಗಿಡ ಇಟ್ಕೊಳ್ಳಿ.
ಓ ಅಲ್ಲಿ ಅಲ್ಲಿ cancel Kumara Parvatha, come to Devirammana Betta. ಹಾಂ ಹಾಂ, ಹೇಗನ್ನಿಸ್ತಿದೆ ಫೀಲು?
ಮಸ್ತ್ ಬ್ರೋ ಮಸ್ತ್.
Life of Likzzz ಅಂತ ಗೈಸ್, ಎಷ್ಟು ಕಷ್ಟ ಅಲ್ಲಿ ನೋಡಿ.
ಅಲ್ಲ, ನಾನು ಕೆಳಗೆ ಹೋಗ್ತಿರೋದು.
ಚೆನ್ನಾಗಿದೆ ಬ್ರೋ, ರಶ್ ಇದೆಯಾ?
ನಾವು ಹೋಗಿ ಅಲ್ಲೇ ಕೂತಿದ್ದು. ಇದು
ಯಾವ್ದು ಬೆಳಗ್ಗೆನೇ ಹೋಗಿದ್ರಾ?
ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಎಲ್ಲ ಪೂಜೆ ಎಲ್ಲ ಅಲ್ಲೇ ಕೂತ್ಕೊಂಡು ನೋಡಿ ದರ್ಶನ ಮಾಡಿ.
ಓಕೆ, ಏ ನೈಸ್ ನೈಸ್ ನೈಸ್. ಅಲ್ಲಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ, ಅಲ್ಲಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಬಟ್ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಇದೆ. ಒಂದ್ಸಲ ಏನಾದ್ರು ವಿಸಿಟ್ ಮಾಡಿ ನನ್ನ ಪ್ರಕಾರ. ಜನ ನೋಡ್ಬಿಟ್ರೆ ಹೆವಿ ಗಾಬರಿ ಆಗ್ತೈತೆ ನನಗಂತೂ. ಎಲ್ಲ ಹೆಂಗೆ ಕಾಣಿಸ್ತಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ನೇಚರ್. ಈ ಥರ ಮೌಂಟೇನ್ಸ್ನ ಯಾರು ಜಾಸ್ತಿ ಫೀಲ್ ಮಾಡ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಹೇಗಿದೆ ಏನು ಅಂತ. ಇಲ್ಲಿ it's okay, ದೇವಿ ನೋಡ್ಬೇಕಂತ ಬಂದಿದ್ದೀವಿ, ಫಸ್ಟ್ ಟೈಮ್ ಬಂದಿರೋದು. ಯಾವ ಕುಮಾರ ಪರ್ವತನೂ ಅಲ್ಲ ಇದಕ್ಕೆ ಹೋಲ್ಸ್ಕೊಂಡ್ರೆ, ಯಾಕೆಂದರೆ ಅಲ್ಲಿ ಅಂದರೆ ಒಂದು ಸ್ವಲ್ಪ ಫ್ಲ್ಯಾಟ್ ಇತ್ತು, ಒಂಥರ ಎಲಿವೇಶನ್ ಇತ್ತು, ಓಕೆ. ಇದು ಹೆವಿ ಎಲಿವೇಶನ್ನು ಪ್ಲಸ್ ಜಾರುತ್ತೆ. ಎಲಿವೇಶನ್ ಇದ್ದರೆ ಓಕೆ, ಹೆಂಗೋ ಹತ್ತುತ್ತೀವಿ, ಬಟ್ ಜಾರಿದ್ರೆ ತುಂಬ ಕಷ್ಟ ನೋಡಿ.
ಏ ಚೆನ್ನಾಗಿದೆ. ಅಲ್ಲ ನಿಲ್ಲತ್ಕದ್ ಮಗಯ್ಯ, ಚೆನ್ನಾಗಿದೆ.
ಹೇಗೆ ಏನು ಅನ್ನಿಸ್ತಿದೆ ಫೀಲು?
ನಮ್ಮ ಹುಡುಗನೇ, ನಮ್ಮ ಫ್ರೆಂಡು.
ಹಾಂ, ಅದೇ
ಲಾಗಲ್ಲಿ ವಿಡಿಯೋ ಚೆನ್ನಾಗಿ ಹಾಕ್ಬಿಡು.
ನಮ್ಮಣ್ಣ ಅಣ್ಣ ಕೊಚ್ಚಿಗಳು.
ನಮ್ಮ ಹುಡುಗರು ಏಕ ಬರ್ತಾರೆ, ಅಲ್ಲೊಬ್ರವ್ರೆ, ಹಂಗೆ ಹೋಗ್ಬಿಡು.
ಹಾಂ
ನೋಡಲ್ಲಿ ಕೈ ಎತ್ತುತ್ತವ್ರೆ.
ಹಾಂ, ಅಲ್ಲೇ ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬನ್ನಿ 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 ಜನರೇ,
ಹಗ್ಗ ಹಿಡ್ಕೊಳ್ಳಿಲ್ಲ ಅಂದ್ರೆ ಶಿಸ್ತ ಪಾತಾಡ. ಎಂಥದ ಇದು ಗೈಸ್, ಅಲ್ಲಿ ಪ್ರೆಷರಲ್ಲಿ ಆ ಮರನೇ ಕಟ್ಟಾಯಿತು. ಮರ ಕಟ್ಟಾಗಿದ್ದಕ್ಕೆ ಇಲ್ಲಿ ಮಧ್ಯದಲ್ಲಿ ದಾರ ಕಟ್ಟಿದ್ರಲ್ಲ, ಆ ದಾರ ಎಲ್ಲ ಹೋಯ್ತು. ಮಿಸ್ಸಾಗಿ ಯಾರು ಬಿಗ ಹಿಡ್ಕೊಂಡು ನಿಂತ್ಕೊಂಡ್ರೆ ಶಿಸ್ತಾಗಿ ಎತ್ಕೊಂಡು ಹೋಯ್ತದೆ. ಕಷ್ಟ ಇದೆ, ಹಾರ್ಡೆಸ್ಟ್. ಏನಿಲ್ಲ, ಜಾರ್ಕೆ ಇಲ್ಲ ಅಂದರೆ ಹತ್ಬೋದು, ಬಟ್ ತುಂಬ ಜಾರ್ಕೆ ಇರೋದ್ರಿಂದ ಹತ್ತಕ್ಕಾಗಲ್ಲ. ಇಲ್ಲೇ ಹತ್ರ ಇದೆ, ಹೋಗೋಣ ಬನ್ನಿ. ಕಷ್ಟ.
ಯಪ್ಪ, ಮಣ್ಣು ಸಿಕ್ಕಿದ್ರೆ ಕೆಳಗೆ, ಮಣ್ಣು ಸಿಕ್ತು ಅಂದರೆ ಕೆಳಗಡೆ ಡೈರೆಕ್ಟ್ ಒಯ್ತಾ ಇರೋದು ಮಣ್ಣೊಳಿಕೆನೆ ವಾಪಸ್.
ತೋಟದೊಳಗೆ ಕಾಪಿ ಕೊಯ್ತಾರಲ್ಲೇ ಬರ್ತೀವಿ.
ಹಾಂ,
ಕಾಪಿ ಹೊಡಿತಾರೆ ಮಾಡ್ಕೊಂಡು.
ಟ್ರೈ ಮಾಡ್ತಾಯಿರೋ, ಹಾಲು ಬರಲಿಲ್ಲ ಅಂದರೆ ಬೇರೆ. ಬ್ರೋ ಅಲ್ಲೆಲ್ಲಿ ಜಾಗ ಇದೆ, ಹಂಗೆ ಹೋಯ್ತಾ ಇದ್ದಾರೆ,
ಎಲ್ಲತ್ತಗೂ ಜಾಗ ಐತಿ ಹೋದ್ರೆ.
ಹಂಗಾಸ್ ಬರ್ತಾರಾ?
ಅದು ಹಂಗೆ ಡೌನಿಗೆ ಹೋಗ್ತಾರೆ ಸೀದಾ ಹಿಂಗೆ ಹೋದ್ರೆ.
ಇದೇ ಬೆಸ್ಟ್ ಅಲ್ಲ, ಇದೇ ಬೆಸ್ಟ್ ಅಲ್ಲ ರೂಟ್.
ಹಾಂ, ಯಾವ್ದು ಹೆಂಗೆ ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್.
ಅಣ್ಣ ಎಲ್ಲಿ ಹೋಗ್ತೀವಿ ಅದೇ ದಾರಿ.
ಬಟ್ ಹಿಂಗೆ ಗೈಸ್, ಇದು ಮೌಂಟೇನ್ ಫ್ಲವರ್. ಯಾರು ಜಾಸ್ತಿ ಮೌಂಟೇನ್ನ ಇಷ್ಟಪಡ್ತಾರೋ ಅವ್ರಿಗೆ ಫೀಲ್ ಗೊತ್ತಾಗುತ್ತೆ ಗೈಸ್. ಏನಂತಂದರೆ ಅದೇನೋ ಒಂಥರ ಖುಷಿ, ಹೊಸ ಹೊಸ ಫ್ಲವರ್ಸ್ನ ಈ ಥರ ಅಡ್ವೆಂಚರಾಗಿ ನೋಡೋದು. ನಿಜ ತುಂಬ ಟ್ರೆಕ್ ಏನು ಕಷ್ಟ ಅನ್ನಿಸ್ತಿಲ್ಲ, ಬಟ್ ಏನಂತಂದರೆ ನನ್ನ ಪ್ರಕಾರ ತುಂಬ ಜಾರುತ್ತೆ. ಸೊ ಅದೊಂದು ಪ್ರಾಬ್ಲಮ್ಮು. ಫುಲ್ಲು ಕೊಳೆ ಆಗೋಗಿದೆ, ಈವನ್ ನನ್ನ ಗೋಪುರನೂ ಕೊಳೆ ಆಗಿದೆ. ನೋಡಿ ರೂಟ್ ಹೇಗಿದೆ ನಾವು ಹೋಗೋದು. ಎಲ್ಲಾದರೂ ಮಿಸ್ ಆಯ್ತು ಅಂದರೆ ಕಾನ್ ಅಷ್ಟೇ, ಯಾರೂ ಬರೋಲ್ಲ ಇದು ತಗೊಂಡು. ಲೈಫಲ್ಲಿ ರಿಸ್ಕ್ ತೊಗೊಂಡ್ರೆ ಮಜಾ ಜಾಸ್ತಿ. ಹಂಗಂತ ಎಲ್ಲದಕ್ಕೂ ಓವರ್ ರಿಸ್ಕ್ ತೊಗೊಳಕ್ಕೆ ಹೋಗ್ಬಾರ್ದು. ಚೆನ್ನಾಗಿದೆ ಗೈಸ್, ಒಳ್ಳೆ ಫೀಲು. ಈಗ ಇಳೀತಾ ಇದ್ದೀವಿ, ಹತ್ತುತ್ತಾ ಇಲ್ಲ. ಸೈಡಲ್ಲ ಹೋಗ್ಬಿಟ್ಟು ಇನ್ನೊಂದು ರೋಡಿಗೆ ಕನೆಕ್ಟ್ ಆಗುತ್ತೆ. ನಾವು ಆ ಕಡೆ ರೂಟು ತುಂಬ ಬ್ಯುಸಿ ಇತ್ತು, ಮತ್ತು ಅಲ್ಲಿ ಸಮ್ ಇಶ್ಯೂಸ್ ಇದ್ದು, ಅದರಿಂದಾಗಿ ಆ ಕಡೆ ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ಬಂದ್ವಿ. ಅಲ್ಟಿ ಇದೆ, ನೋ ಇಶ್ಯೂಸ್. ಮಾತ್ರ ತುಂಬ ಜಾರುತ್ತೆ.
ಬ್ಲಾಗ್ ಮಾಡ್ತೀರಾ ಬ್ರೋ?
Yes bro.
ಫ್ರೀ ಇದೆ, ದಯವಿಟ್ಟು ಫ್ರೀ ಇದೆ, ಮುಂದೆ ಬನ್ನಿ. ಉಚಿತವಾಗಿ
ಆಯ್ತು, ಅವಾಗ ಎಷ್ಟು ರಶ್ ಇತ್ತು, ಅವಾಗೇನು ರಶ್ ಇರಲಿಲ್ಲ, ಇವಾಗ ತುಂಬ ರಶ್ ಇದೆ ನೋಡಿ ಕೋತಿಗಳೆಲ್ಲ.
ಏನಾದರೂ ಬೆಟ್ಟ ಹತ್ತುವಾಗ ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ಬಂದರೆ ಈ ಥರ ಆ್ಯಂಬುಲೆನ್ಸ್ಗಳ ವ್ಯವಸ್ಥೆ ಇರುತ್ತೆ, ಅದನ್ನು ಯುಟಿಲೈಸ್ ಮಾಡ್ಕೋತಾರೆ.
ಗೈಸ್, ಅಂತೂ ಇಂತೂ ಫೈನಲಿ we did it. ಹೆಂಗೋ ಚೆನ್ನಾಗಿ ದರ್ಶನ ಆಯಿತು, ನೆಮ್ಮದಿಯಾಗಿ ದರ್ಶನ ಮಾಡಿದ್ವಿ. ಈ ಫ್ರೆಂಡ್ ಮನೆಗೆ ಹೋಗ್ಬೇಕು, ಗೋಪುರನೂ ಸ್ವಿಚ್ ಆಫ್ ಆಗುತ್ತೆ ಪಾಪ, ಅದನ್ನು ರೆಸ್ಟ್ ತೊಗೊಳ್ಳಿ. ನೆಮ್ಮದಿಯಾಗಿ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ತಂಗಿ ಆಮೇಲೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ. ಅದೆಲ್ಲಿ ಜಾಸ್ತಿ ದೂರ ಏನಿಲ್ಲ, ಬೀರೂರು ಅಂತ ಇಲ್ಲೇ ಒಂದು 18 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಅಲ್ಲಿ ಕ್ಯಾಮ್ರಾ ಹ್ಯಾಂಡಲ್ ಕೂಡ ತುಂಬ ಕಷ್ಟ ಆಗುತ್ತೆ ಮಾಡೋದು. ಸೊ ಹಾಗಾಗಿ ನೋಡೋಣ ಗೈಸ್. ನೆಕ್ಸ್ಟು ಈಗ ನಾವು ಹೋಗ್ತಾ ಇರೋದು ಬೀರೂರಿಗೆ.
ಗೈಸ್, ಅಂತೂ ಫೈನಲಿ ಕಂಪ್ಲೀಟ್ ಆಯಿತು ದೇವಿರಮ್ಮನ ಬೆಟ್ಟ ಟ್ರಿಪ್ಪು. ನಾವು ಅಂದ್ಕೊಂಡಂಗೆ ಏನಾಗಲಿಲ್ಲ, ಒಳ್ಳೆ ಟ್ರಿಕ್ ಎಕ್ಸ್ಪೀರಿಯೆನ್ಸು, ತುಂಬ ಜಾರ್ತಾಯಿತ್ತು. It's okay, ಚೆನ್ನಾಗಿತ್ತು ಮಾತ್ರ, ಅಲ್ಟಿಮೇಟ್ ಫೀಲ್ ಕೊಡ್ತು. ಆ ಬೆಟ್ಟಗಳೆಲ್ಲ ಚೆನ್ನಾಗಿದೆ. ಆಮೇಲೆ ನಾವಿನ್ನೂ ಒಂದು ಐಡಿಯಾ ಮಾಡ್ಬೋದಿತ್ತು, ಬೇಗ ದರ್ಶನ ಮುಗಿಸ್ಕೊಂಡು ಬೇರೆ ಪ್ಲೇಸಸ್ಗೆ ಹೋಗ್ಬೋದಿತ್ತು, ಬಟ್ ಆಗಲಿಲ್ಲ. ಆಲ್ರೆಡಿ ಸುಸ್ತಾಗಿರೋ ಕಾರಣ ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಅದು ಬೀರೂರು, ಬೀರೂರಿಂದ ಕಡೂರಿಗೆ ಕನೆಕ್ಟ್ ಆಗಿ ಅಲ್ಲಿಂದ ಬಂದಿದ್ದು. ಚೆನ್ನಾಗಿತ್ತು ಮಾತ್ರ, ದೇವಿ ದರ್ಶನ ಎಲ್ಲ ಚೆನ್ನಾಗಾಯಿತು. ನೆಕ್ಸ್ಟು ನಾವಿವಾಗ ತಿಪ್ಟೂರು ಹೋಗ್ತಾಯಿದ್ದೀವಿ. ತಿಪ್ಟೂರ್ಗೆ ಹೋಗ್ಬಿಟ್ಟು ಹಾಸ್ಟೆಲ್ಗೆ ಹೋಗ್ಬಿಟ್ಟು ಮಲಗಬೇಕು. ಮತ್ತು ಗೈಸ್, ಶಿವಮೊಗ್ಗ ರೋಡು ಚೆನ್ನಾಗಿದೆ, ಹಾಗೆ ಹೋಗ್ತೀವಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.